ನಮಸ್ಕಾರ. ರಾಜಕಲ್ಲಹಳ್ಳಿ ಗ್ರಾಮ, ವೇಮಗಲ್ ಹೋಬಳಿ ರಾಜಕಲ್ಲಹಳ್ಳಿ ಗ್ರಾಮ. ಇದು ಸುಮಾರು ಮುನ್ನೂರು ವರ್ಷದಿಂದ ನಮ್ಮ ಪೂರ್ವಜರಲ್ಲಿ ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಬಂದಿರ್ತಾರೆ. ಈ ಪುನರುಜ್ಜೀವನ ಮಾಡಬೇಕು ಅಂತ ಶಿಥಿಲ ಆಗಿದ್ದರಿಂದ ಅದನ್ನೆಲ್ಲ ತೆಗೆದು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಮಾಡಿಸಿದ್ದೀವಿ. ರಾಯಲ್ಪಾಡಿಂದ ಸತ್ಯನಾರಾಯಣ ಶಾಸ್ತ್ರಿಗಳು ಬಂದು ಪೂಜೆ ಸಾಂಗೋಪವಾಗಿ ನಡೆಸ್ಕೊಟ್ಟಿರ್ತಾರೆ. ಈ ದಿನ ನಮ್ಮ ಅವರು ಆಶೀರ್ವಾದ ಮಾಡಿ ಹೋಗಿರ್ತಾರೆ. ನಮ್ಮ ರಾಜಕಲ್ಲಹಳ್ಳಿ ಗ್ರಾಮಸ್ಥರಿಗೂ, ನಮ್ಮ ಕುಟುಂಬಸ್ಥರಿಗೂ, ನಮ್ಮ ಅಣ್ಣ ತಮ್ಮಂದಿರಿಗೂ ಎಲ್ರಿಗೂ ಒಳ್ಳೇದಾಗಲಿ ಅಂತ. ಇತಿಹಾಸ ಅಂದರೆ ನಮ್ಮ ಮುತ್ತಾತನ ಕಾಲದಲ್ಲಿ ಅವ್ರ ಅಜ್ಜಿಯನ್ನು ಇಲ್ಲಿ ಪೂಜೆ ಮಾಡಿಕೊಂಡು ಈ ದೇವಸ್ಥಾನ ಈ ಮರದ ಕೆಳಗಡೆ ಆಗ್ಲಿಂದ ಪೂಜೆ ಮಾಡ್ಕೊಂಡು ಬಂದಿದ್ರು. ಸೊ ಹಂಗೆ ಕಂಟಿನ್ಯೂ ಆಗ್ತಾ ಬಂದಿದೆ. ಇದು ಆಲ್ಮೋಸ್ಟ್ ಐದನೇ ತಲೆಮಾರು ಆರನೇ ತಲೆಮಾರು ಇಲ್ಲಿ ಪೂಜೆ ಮಾಡ್ತಾ ಇರೋದು. ಶಿಥಿಲ ಆಗಿದ್ದರಿಂದ ಎಲ್ಲ ನಮ್ಮ ಅಣ್ಣ ತಮ್ಮಂದರು ಎಲ್ಲ ಉದಾರ ಮನಸ್ಸಿನಿಂದ ಎಲ್ಲ ಕೈ ಜೋಡಿಸಿ ಈ ದೇವಸ್ಥಾನ ಕಟ್ಟಬೇಕು ಅಂಥೇಳಿ ಇದು ಮಾಡಿದಾಗ ಇದಕ್ಕೊಂದು ಕಾಯಕಲ್ಪ ಆಗಿರ್ತದೆ. ಅದು ಭಗವಂತನ ಇಚ್ಛೆ ಇದ್ದರೆ ಏನು ಬೇಕಾದರೂ ಆಗ್ತದೆ ಅನ್ನೋದಕ್ಕೆ ಇದೊಂದು ಸಾಕ್ಷ್ಯ ಆಗಿರ್ತದೆ. ಪೂಜೆ ಕೂಡ ಸಾಂಗೋಪವಾಗಿ ನಡೆದಿದೆ. ಎಲ್ಲರಿಗೂ ಒಳ್ಳೇದಾಗಲಿ, ಮುನೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ, ಊರಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. Thank you, ನಮಸ್ಕಾರ.
ಸದಾ ಓಂ ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ರಾಜಕಲ್ಲಿ ರಾಜಕಲ್ಲಹಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ಬಹಳ ಪುರಾತನವಾದಂತಹ ಮುನೇಶ್ವರ ಸ್ವಾಮಿ ದೇವಾಲಯ. ಇಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಾನ್ನಿಧ್ಯವಿದ್ದು, ಇಲ್ಲಿ ಮುನೇಶ್ವರನ ಸಂಪೂರ್ಣ ಅನುಗ್ರಹ ಸಿಗತ್ತೆ. ಪುರಾತನ ಕಾಲದಿಂದಲೂ ಇಲ್ಲಿ ಪೂಜೆಗಳನ್ನು ನಡೆಸಿ ವಿಶೇಷವಾಗಿರ್ತಕ್ಕಂತಹ ಅನುಗ್ರಹ ಪಡೀತಾ ಇದ್ರು. ಈ ಮುನೇಶ್ವರ ಯಾರು ಅಂತಂದರೆ, ದಕ್ಷ ಪ್ರಜಾಪತಿ ಯಜ್ಞವನ್ನು ಮಾಡುವಾಗ ಪಾರ್ವತಿಯನ್ನು ಪರಮೇಶ್ವರನನ್ನು ಆಹ್ವಾನ ಮಾಡಲಿಲ್ಲ. ಅಂತಹ ಕಾಲದಲ್ಲಿ ಪಾರ್ವತಿ ಪರಮೇಶ್ವರ ನಮ್ಮನ್ನು ಕರೆದಿಲ್ಲ, ನಾವು ಹೋಗೋದು ಬೇಡ ಅಂದರೂ ಕೂಡ ಪಾರ್ವತಿ ಪರಮೇಶ್ವರನ ಮಾತನ್ನು ಕೇಳದೆ ತವರು ಮನೆಗೆ ಹೋಗಲೇಬೇಕು ಅನ್ನುವಂತಹ ದೃಢವಾದ ನಿರ್ಧಾರದಿಂದ ಪ್ರೀತಿಯಿಂದ ಆ ಒಂದು ದಕ್ಷಯಜ್ಞಕ್ಕೆ ಹೋಗ್ತಾಳೆ. ಆ ದಕ್ಷಯಜ್ಞಕ್ಕೆ ಹೋದಾಗ, ಕರೀದೀರಾ ನೀನು ಬಂದಿದ್ದೀಯಾ, ನಿನಗೇನು ಮರ್ಯಾದೆ ಇಲ್ವಾ ಅಂತ ಹೇಳ್ಬಿಟ್ಟು ದಕ್ಷ ಪ್ರಜಾಪತಿ ಪಾರ್ವತಿಯನ್ನು ಅವಮಾನಗೊಳಿಸ್ತಾನೆ. ಹಾಗಾಗಿ ಕುಪಿತಳಾಗಿರ್ತಕ್ಕಂತಹ ಪಾರ್ವತಿ ದೇವಿ ಸ್ವಯಂಅಗ್ನಿಯಿಂದ ಆ ಒಂದು ದಹನವಾಗ್ಬಿಟ್ಟು ಬೂದಿ ಆಗ್ಬಿಡ್ತಾಳೆ. ಇಂತಹ ಒಂದು ಅನಿರೀಕ್ಷಿತವಾಗಿರ್ತಕ್ಕಂತಹ ಒಂದು ಘಟನೆಯಿಂದ ಪರಮೇಶ್ವರ ಬಹಳಷ್ಟು ಕೋಪಿನ ಕೋಪಿತನಾಗಿ ಶಿವತಾಂಡವವನ್ನು ಆಡ್ತಾ ಈ ಪಾರ್ವತೀದೇವಿ ಸತೀದೇವಿ ಹೋಗ್ಬಿಟ್ಲಲ್ಲ ಅನ್ನೋ ದುಃಖದಿಂದ ತಾಂಡವವನ್ನು ಆಡ್ತಾನೆ. ವಿಪರೀತವಾದ ಕೋಪ ಬರುತ್ತೆ. ಆ ಕೋಪದಿಂದ ಬಂದಿರತಕ್ಕಂತಹ ಬೆವರಿನ ಹನಿ ಚೆಲ್ಲಿದಾಗ ಹೊರಗಡೆಯಿಂದ ಒಂದು ಕಡೆಗೆ ಭೈರವ ಹುಟ್ಟುತ್ತಾನೆ, ಇನ್ನೊಂದು ಕಡೆ ಇನ್ನೊಂದು ಕಡೆ ಮುನೀಶ್ವರ ಹುಟ್ಟುತ್ತಾನೆ. ಹಾಗಾಗಿ ಈ ಮುನೀಶ್ವರನು ಶಿವನ ಒಂದು ಪ್ರತಿರೂಪ. ಕಲಿಯುಗದಲ್ಲಿ ಬೇಗವ ವೇಗವಾಗಿ ಅನುಗ್ರಹ ಮಾಡ್ತಕ್ಕಂಥವನು. ಅವನು ಹೆಚ್ಚು ಅಪೇಕ್ಷೆ ಮಾಡೋದಿಲ್ಲ, ಹೆಚ್ಚು ಪೂಜೆಯನ್ನು ಅಪೇಕ್ಷೆ ಮಾಡೋದಿಲ್ಲ. ಯಾವ ರೀತಿಯಾಗಿ ನಾವು ಪೂಜೆ ಮಾಡಿದ್ರೂ ಕೂಡ ಸಂತುಷ್ಟನಾಗಿ ಅದ ಬಹಳಷ್ಟು ಬೇಗ ಅನುಗ್ರಹ ಮಾಡ್ತಾ ಮಾಡ್ತಕ್ಕಂಥವನು ಮುನೇಶ್ವರ. ಹಾಗಾಗಿ ಅನಾದಿ ಕಾಲದಿಂದಲೂ ಕೂಡ ಮಕ್ಕಳಲ್ಲಿ ಯಾವುದೇ ಕಷ್ಟ ಬಂದರೂ ಅಥವಾ ಮಕ್ಕಳಾಗಲಿಲ್ಲ ಅಂತಂದರೂ ಕೂಡ ಮುನೇಶ್ವರನಿಗೆ ಹರಕೆ ಮಾಡ್ಕೊಳ್ಳೋದು, ಮಕ್ಕಳಲ್ಲಿ ಕಿವಿ ನೋವು ಅಥವಾ ಕಣ್ಣು ನೋವು ಈ ಥರದ್ದು ಬಂದಾಗ ಅಥವಾ ಮಕ್ಕಳು ತುಂಬ ಹಠ ಮಾಡಿದಾಗ, ಅನಾರೋಗ್ಯ ಬಂದಾಗ, ಓ ಮುನೀಶ್ವರನ ಶಾಖೆ ಆಗಿದೆ, ಮುನೀಶ್ವರನ ಒಂದು ಕೋಪ ಬಂದಿದೆ ಅಂತ ಹೇಳ್ಬಿಟ್ಟು ಹೋಗಿ ಆ ಮುನೀಶ್ವರನಿಗೆ ಕಾಯಿ ಹೊಡೆದು ಮಂಗಳಾರತಿ ಮಾಡಿ ಆ ಪ್ರಸಾದವನ್ನು ತಗೊಂಡು ತೆಗೆದುಕೊಂಡು ಬಂದಾಗ ತಕ್ಷಣವೇ ಅವರಿಗಿರ್ತಕ್ಕಂಥ ಒಂದು ತೊಂದರೆ ಪರಿಹಾರವಾಗ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಇಂತಹ ಮುನೀಶ್ವರ ಈ ಒಂದು ರಾಜಕಲ್ಲಹಳ್ಳಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಇವತ್ತಿನ ದಿವಸ ನಮ್ಮ ಈ ಗ್ರಾಮಸ್ಥರು ಹಾಗೂ ನಮ್ಮ ಡಾಕ್ಟರ್ ಶಂಕರ್ರವರು ವಿಶೇಷವಾಗಿ ಈ ಒಂದು ದೇವಾಲಯವನ್ನು ಮುನ್ನಡೆಸಿ ಈ ಒಂದು ಕಲ್ಲಿನ ದೇವಾಲಯವನ್ನು ಕಟ್ಟಿಸಿ ಭವ್ಯವಾದಂತಹ ಇರತಕ್ಕಂಥ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಂತಹ ಒಂದು ಸನ್ನಿಧಾನದಲ್ಲಿ ಮುನೇಶ್ವರನ ಜೀರ್ಣೋದ್ಧಾರ ಪ್ರತಿಷ್ಠೆ ಮಾಡಿದ್ದಾರೆ. ಹಾಗಾಗಿ ಈ ಜೀರ್ಣೋದ್ಧಾರ ಪ್ರತಿಷ್ಠೆಯು ಪದ್ಮಪುರಾಣದಲ್ಲಿ ಏನು ಹೇಳುತ್ತೆ ಅಂತಂದರೆ, ಅಶ್ವಮೇಧ ಕೃತ ಸಹಸ್ರ ಫಲಮವಾಪ್ನೋತಿ. ಅಶ್ವಮೇಧ ಯಾಗಗಳು ಒಂದು ಸಾವಿರ ಮಾಡಿದ್ರೆ ಎಷ್ಟು ಪುಣ್ಯವೋ ಅಷ್ಟು ಪುಣ್ಯ ಒಂದು ಜೀರ್ಣೋದ್ಧಾರ ಪ್ರತಿಷ್ಠೆ ಮಾಡಿದ್ರೆ. ಅಂತಹ ಒಂದು ಅಶ್ವಮೇಧ ಯಾಗಕ್ಕೆ ಸಮಾನವಾಗಿರ್ತಕ್ಕಂತಹ ಒಂದು ಜೀರ್ಣೋದ್ಧಾರವನ್ನು ಜೀರ್ಣೋದ್ಧಾರ ಪ್ರತಿಷ್ಠೆಯನ್ನು ಈ ಗ್ರಾಮಸ್ಥರು ಮಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹೌದು ಹೌದು, ಈ ಮರದಲ್ಲಿ ಮುನೇಶ್ವರನ ಸಾನ್ನಿಧ್ಯ ಇತ್ತು. ಈ ಗ್ರಾಮಸ್ಥರು ಹೇಳ್ತಾರೆ ಈ ಹಿಂದೆ ಇಲ್ಲಿ ಸರ್ಪ ಇತ್ತು ಅಂತ, ಮುನೇಶ್ವರನ ರೂಪದಲ್ಲೇ ಸರ್ಪ ಇತ್ತು ಅಂತ ಹೇಳ್ತಾರೆ. ಹಾಗಾಗಿ ಈ ಮರಕ್ಕೆ ಒಂದು ವಿಶೇಷವಾದ ಶಕ್ತಿ. ಇದರಲ್ಲಿ ಒಂದು ಕೊಂಬೆ ಮುರಿದ್ರೂ ಕೂಡ ಅನಾರೋಗ್ಯ ಆಗತ್ತೆ, ಪ್ರಾಣಾಪಾಯವೇ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಬಹಳಷ್ಟು ವರ್ಷಗಳಿಂದ ಇರ್ತಕ್ಕಂಥ ಮುನೇಶ್ವರ ಆ ಈ ಮರದಲ್ಲೇ ಆ ಸರ್ಪಗಳ ರೂಪದಲ್ಲಿ ವಾಸ ಮಾಡ್ತಾ ಇರ್ತಾನೆ. ಅದ್ರ ಜೊತೆಗೆ ಇಲ್ಲೇ ಒಂದು ಹುತ್ತ ಕೂಡ ಇತ್ತು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಮರ ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಇಲ್ಲಿ ಇಲ್ಲಿ ಯಾವುದೇ ರೀತಿ ತೊಂದರೆಗಳು ಬಂದರೂ ಕೂಡ ಇಲ್ಲಿ ಒಂದು ಪ್ರಾರ್ಥನೆ ಮಾಡಿದ್ರೆ ಬೇಗ ಪರಿಹಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಜನರಲ್ಲಿ ಒಂದು ನಂಬಿಕೆ, ಭಕ್ತಿ.